ಸರ್.
ಕಲಬುರಗಿ ಪೀಠದ ರಾಜ್ಯ ಮಾಹಿತಿ ಆಯುಕ್ತನಾಗಿ ಇಂದು ನಾನು ಅಧಿಕಾರ ಸ್ವೀಕರಿಸಿದ್ದೇನೆ. 15ನೇ ತಾರೀಕಿಗೆ ರಾಜ್ಯಪಾಲರಿಂದ ಅಧಿಸೂಚನೆ ಆಗಿ 16ನೇ ತಾರೀಕಿಗೆ ಪ್ರಮಾಣವಚನ ಸ್ವೀಕಾರ ಮಾಡಿ ಕಲಬುರಗಿ ಪೀಠಕ್ಕೆ ನನ್ನನ್ನು ಅಧಿಕಾರ ವಹಿಸಿಕೊಳ್ಳೋದು ಅಧಿಸೂಚನೆಯಲ್ಲಿ ಸೂಚಿಸಿದ ಹಿನ್ನೆಲೆಯಲ್ಲಿ ಇಂದು ನಾನು ಅಧಿಕಾರ ಸ್ವೀಕಾರ ಮಾಡಿದ್ದೇನೆ. ನಿಮ್ಮೆಲ್ಲರಿಗೂ ಸಂತೋಷದ ವಿಷಯ ಅಂದರೆ, ಇದೇ ಪ್ರಥಮ ಬಾರಿಗೆ ಕಲ್ಯಾಣ ಕರ್ನಾಟಕ ಭಾಗದವರೊಬ್ಬರು ಕಲಬುರಗಿ ಪೀಠಕ್ಕೆ ಆಯುಕ್ತರಾಗಿದ್ದು ಒಂದು ಸಂತಸದ ಸಂಗತಿ. ಅಕ್ಟೋಬರ್ 12, 2005ರಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯಡಿ ಆಯೋಗ ರಚನೆ ಆಯಿತು. ಕೇಂದ್ರ ಸರ್ಕಾರದ ಪಾರ್ಲಿಮೆಂಟ್ನಲ್ಲಿ ಅಮೆಂಡ್ಮೆಂಟ್ ಆಗುವ ಮೂಲಕ ಕೇಂದ್ರ ಮಾಹಿತಿ ಹಕ್ಕು ಅಧಿನಿಯಮ ಜಾರಿಯಾದ ಬಳಿಕ ಅದೇ ವರ್ಷ ಕರ್ನಾಟಕದಲ್ಲಿ ಸಹ ಕರ್ನಾಟಕ ಮಾಹಿತಿ ಆಯೋಗ RTI ಆ್ಯಕ್ಟ್ನಡಿ ರಚನೆಯಾಗಿ ಇಡೀ ಭಾರತದಲ್ಲಿಯೇ ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಈ ಮಾಹಿತಿ ಆಯೋಗ ಅಸ್ತಿತ್ವಕ್ಕೆ ಬಂತು. ಕಳೆದ 20 ವರ್ಷಗಳಿಂದ ಈ ಭಾಗದ ಎಲ್ಲ ಪ್ರಕರಣಗಳೆಲ್ಲ ಬೆಂಗಳೂರಿನಲ್ಲೇ ವಿಚಾರಣೆಗೊಳಪಡ್ತಿದ್ದವು. ಕಳೆದ 2-3 ವರ್ಷಗಳ ಹಿಂದೆ ಈ ಕಲಬುರಗಿ ಪೀಠ ಆರಂಭವಾಗಿ ಕಾರ್ಯ ವಿಚಾರಣೆಗಳು ನಡೆದಿದೆ. ಇಲ್ಲಿವರೆಗೂ ಕಲ್ಯಾಣ ಕರ್ನಾಟಕ ಭಾಗದ ಹೊರತುಪಡಿಸಿ ಆದಂಥ ಆಯುಕ್ತರು ಬಂದು ವಿಚಾರಣೆಗಳನ್ನು ನಡೆಸಿ ಕಾರ್ಯಕಲಾಪಗಳನ್ನು ನಡೆಸ್ತಿದ್ದರು. ಪ್ರಥಮ ಬಾರಿಗೆ ಇಲ್ಲಿ ಪೀಠ ಅಸ್ತಿತ್ವ ಬಂದ ಮೇಲೆ ಇದಕ್ಕಿಂತ ಮುಂಚೆ ರವೀಂದ್ರ ಗುರುನಾಥ್ ಡಾಕಪ್ಪ ಎಂಬುವರು ಆಯುಕ್ತರಾಗಿದ್ದರು. ಅವರು ಮಾರ್ಚ್ನಲ್ಲಿ ಅವರ ಅವಧಿ ಪೂರ್ಣಗೊಂಡ ಬಳಿಕ ಕಳೆದ 8 ತಿಂಗಳಿಂದ ಇಲ್ಲಿ ಹುದ್ದೆ ಖಾಲಿ ಇತ್ತು. ಅದರ ಅಧಿಸೂಚನೆಯಾಗಿ ಸರ್ಕಾರದ ನಿಯಮಗಳ ಅನುಸಾರ ಎಲ್ಲ ಪ್ರಕ್ರಿಯೆಗಳು ಪೂರ್ಣಗೊಳಿಸಿ ನೇಮಕಾತಿಯನ್ನು ಮಾಡಿ ಈಗ ಅಧಿಸೂಚನೆ ಹೊರಡಿಸಿ ಆದೇಶ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತಿನಿಂದ ನಾನು ಕಾರ್ಯಭಾರ ವಹಿಸಿಕೊಂಡಿದ್ದೇನೆ. ಈ ಪೀಠದಲ್ಲಿ 7,000 ಅರ್ಜಿಗಳು ವಿಲೇವಾರಿಗೆ ಬಾಕಿ ಇವೆ. ಇದರಲ್ಲಿ ಪರಿಶೀಲನೆ ಮಾಡಬೇಕು, ಎಷ್ಟು ವರ್ಷದ ಹಳೆ ಇದ್ದಾವೆ, ಎಷ್ಟು ವರ್ಷ ಹೊಸ ಹೊಸ ಅರ್ಜಿಗಳು ಎಷ್ಟಿದ್ದಾವೆ, ಯಾವ ಕಾರಣಕ್ಕೆ ವಿಳಂಬವಾಗಿದೆ, ಏನಿಲ್ಲ ಎಂಬ ವಿಚಾರಗಳನ್ನು ನಾನು ನಮ್ಮ ಅಧಿಕಾರಿ ವರ್ಗದವರೊಂದಿಗೆ ಮಾಹಿತಿ ಪಡೆದು ಅದನ್ನು ಪರಿಶೀಲನೆ ಮಾಡಿ ತ್ವರಿತ ವಿಲೇವಾರಿಗೆ ಬೇಕಾಗ್ತಕ್ಕಂಥ ಕ್ರಮಗಳನ್ನು ನಾನು ಕೈಗೊಳ್ತೇನೆ. ವಿಶೇಷವಾಗಿ ಮಾಹಿತಿ ಆಯೋಗದ ಮುಖ್ಯ ಉದ್ದೇಶ ಅಂದರೆ ಸಾರ್ವಜನಿಕರಿಗೆ ತ್ವರಿತವಾಗಿ ಮತ್ತು ನಿಗದಿಪಡಿಸಿದ ಅವಧಿಯೊಳಗಾಗಿ ಮಾಹಿತಿಯನ್ನು ಒದಗಿಸುವುದು. ಮಾಹಿತಿ ನಿರಾಕರಣೆ ಆಗಲಿ ಮತ್ತು ಮಾಹಿತಿ ಕೊಡದವರಿಗೆ ದಂಡ ವಿಧಿಸುವುದು ಮೊದಲೇ ಆದ್ಯತೆ ಅಲ್ಲ. ಸಾರ್ವಜನಿಕರಿಗೆ ಬೇಕಾಗಿರೋದು ಮಾಹಿತಿ. ಆ ಮಾಹಿತಿಯನ್ನು ಕೊಡಿಸುವ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಇದಕ್ಕೆ ಅಧಿಕಾರಿಗಳ ವರ್ಗದ ಮತ್ತು ಅರ್ಜಿದಾರರ ಸಹಕಾರ ಸಹ ಭಾಳ ಮುಖ್ಯ ಆಗಿದೆ. ಅರ್ಜಿದಾರರು ಸಾರ್ವಜನಿಕ ಹಿತಾಸಕ್ತಿ ಹಿನ್ನೆಲೆಯಲ್ಲಿ ಮಾಹಿತಿ ಕೋರಿದಾಗ ಅದನ್ನು ಒದಗಿಸಲು ಅಧಿಕಾರಿಗಳಿಗೆ ಅನುಕೂಲ ಆಗ್ತದೆ. ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾಗಿ ಇದ್ದರೆ ಅದು ಸ್ವಲ್ಪ ವಿಳಂಬ ಆಗ್ತದೆ. ಏನಾದರೂ ಮಾಹಿತಿ ಕೊಡಿಸುವುದು ಮುಖ್ಯ ಒಂದು ಉದ್ದೇಶ. ಈ ಹಿನ್ನೆಲೆಯಲ್ಲಿ ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ಒಬ್ಬ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಇರ್ತಾರೆ. ಆ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಯಾರಾದರೂ ಮಾಹಿತಿ ಕೋರಿ ಅರ್ಜಿ ಸಲ್ಲಿಸಿದಾಗ ಅವರು 30 ದಿನದೊಳಗಾಗಿ ಅವರ ಅರ್ಜಿಗೆ ಅವರು ಉತ್ತರವನ್ನು ಕೊಡಬೇಕು. 30 ದಿನದಲ್ಲಿ ಅದು ಅರ್ಜಿ ಉತ್ತರ ಕೊಡಲಿಲ್ಲ ಅಂದರೆ, ಇಲ್ಲ ಅಂದರೆ ಅವರಿಗೆ ಆ ವ್ಯಾಪ್ತಿಯಲ್ಲಿ ಬರಲಿಲ್ಲ ಅಂದರೆ, ತಮ್ಮ ವ್ಯಾಪ್ತಿಗೆ ಬರಲಿಲ್ಲ ಅಂದರೆ ನಿಯಮ 6 ಅಡಿ ಅದು ಮೇಲಧಿಕಾರಿಗಳಿಗೆ ಸಂಬಂಧಪಟ್ಟವರಿಗೆ ಅದನ್ನು ವರ್ಗಾವಣೆ ಮಾಡೋಕ್ಕೆ ಅವಕಾಶಗಳಿದ್ದಾವೆ. ಮತ್ತು ಕೆಲವೊಂದು ವಿನಾಯಿತಿ ಇದೆ. 8(1) ಇದರ ಅನ್ವಯ ಸೆಕ್ಷನ್ 8(1) ಪ್ರಕಾರ ಸರ್ಕಾರದ ಗೌಪ್ಯತೆ ಮತ್ತು ಭದ್ರತೆ, ರಾಷ್ಟ್ರೀಯ ಹಿತಾಸಕ್ತಿಗೆ ಅನುಗುಣವಾಗಿ ಕೆಲವು ಮಾಹಿತಿಗಳನ್ನು ಕೊಡುವ ರೀತಿಯಲ್ಲಿಲ್ಲ. ಅಂಥ ಅರ್ಜಿಗಳು ವಿಚಾರಣೆ ಮಾಡಿ ಪ್ರಥಮ ಹಂತದಲ್ಲಿಯೇ ತಿರಸ್ಕಾರ ಮಾಡೋದು ಇರ್ತದೆ.
ಆದರೆ ಕೆಲವೊಂದು ಅಧಿಕಾರಿಗಳು ಮಾಹಿತಿ ಕೊಡದೆ ಅದನ್ನು ವಿನಾಯಿತಿ ಕೋರಿ, ಇದು ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಇದು ಕೊಡಲು ಬರೋದಿಲ್ಲ ಅಂತೇಳಿ ಹಿಂದೆ ಉತ್ತರ ಕೊಟ್ಟಿದ್ದು ಉದಾಹರಣೆಗಳು ಇದೆ ಅಂತೇಳಿ ನನಗೆ ಈ ಹಿಂದಿನ ನಮ್ಮ ಬೆಂಗಳೂರು ಪೀಠದಲ್ಲಿರ್ತಕ್ಕಂಥ ಮಾಹಿತಿ ಆಯುಕ್ತರಿಂದ ಗೊತ್ತಾಗಿದೆ. ಅದು ಏನೇ ಇರಲಿ, ಒಟ್ಟು ಸಾರ್ವಜನಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ, ಉತ್ತರದಾಯಿತ್ವವಾಗಿ ಮತ್ತು ಒಂದು ಪಾರದರ್ಶಕವಾಗಿ ಆಯೋಗ ತನ್ನ ಕಾರ್ಯಕಲಾಪಗಳನ್ನು ನಡೆಸಲು ಎಲ್ಲ ರೀತಿಯ ಒಂದು ಶ್ರಮ ಆಗ್ತದೆ. ಆ ದಿಶೆಯಲ್ಲಿ ಇಲ್ಲಿನ ಅಧಿಕಾರಿ ವರ್ಗ, ವಿಶೇಷವಾಗಿ ಜಿಲ್ಲಾ ಮಟ್ಟದ, ಪ್ರಾದೇಶಿಕ ಮಟ್ಟದ ಅಧಿಕಾರಿಗಳು ಮೊದಲೇ ಫಸ್ಟ್ ಅರ್ಜಿ 30 ದಿನದಲ್ಲಿ ಕೊಡಲಿ ಅಂದರೆ ಫಸ್ಟ್ ಅಪಲೆಂಟ್ಗಳು ಮೇಲಾಧಿಕಾರಿಗಳಾಗ್ತಾರೆ. ಆ ಮೇಲಾಧಿಕಾರಿಗಳು ಆಗಲಿಲ್ಲ ಅಂದರೆ ಎರಡನೇ ಅಪಲೆಂಟ್ ಆಗಿ ನಮ್ಮಲ್ಲಿ ಆಯೋಗಕ್ಕೆ ಅರ್ಜಿಗಳನ್ನು ಸಲ್ಲಿಸ್ತಾರೆ. ಅಂಥ ಅರ್ಜಿಗಳನ್ನು ವಿಚಾರಣೆ ಮಾಡಿ ನಾವು ನಮ್ಮ ತೀರ್ಪನ್ನು ಕೊಡಬೇಕಾಗ್ತದೆ. ಸಹಜವಾಗಿ ಮೊದಲೇ ಹಂತದಲ್ಲೇ ಮಾಹಿತಿಗಳನ್ನು ರವಾನೆ ಮಾಡಿದರೆ ಮೇಲ್ಮನವಿ ಬರುವ ಪ್ರಸಂಗ ಬರೋಂಗಿಲ್ಲ. ಆದರೆ ಕೆಲವು ಅಧಿಕಾರಿಗಳಿಗೆ ಆಸಕ್ತಿ ಇರಂಗಿಲ್ಲ, ಕೆಲವು ಅಧಿಕಾರಿಗಳಿಗೆ ಕಾನೂನಿನ ಬಗ್ಗೆ ಸ್ವಲ್ಪ ಮಾಹಿತಿ ಇರಲ್ಲ. ಅವರು ಯಾರು ಸಾರ್ವಜನಿಕ ಪ್ರತಿ ಕಚೇರಿಯಲ್ಲಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಇರ್ತಾರೆ, ಅವರು ಈ ಕಾಯ್ದೆಯನ್ನು ಓದ್ಕೋಬೇಕು. ಅದರಲ್ಲಿ ಏನು ಭಾಳ ಸರಳ ಇದೆ ಅದು. ಅದು ಒಂದು ಅನಗತ್ಯವಾಗಿ ಕೆಲವು ಜನ ಮಾಹಿತಿ ಕೊಡಲ್ಲ, ಹೈಡ್ ಮಾಡ್ತಾರೆ, ಮಾಡಬಾರ್ದು. ಏನು ಅದರಲ್ಲಿ ಅಂತ ದೊಡ್ಡ ಅಪರಾಧ ಆಗ್ತಕ್ಕಂಥದ್ದು ಏನಿಲ್ಲ. ಆ ಹಿನ್ನೆಲೆಯಲ್ಲಿ ಮುಂಬರುವ ದಿನಗಳಲ್ಲಿ ನಾವು ಈ ಸಾರ್ವಜನಿಕ ಪ್ರತಿ ಕಚೇರಿಯಲ್ಲಿರ್ತಕ್ಕಂಥ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಪ್ರತಿ ಜಿಲ್ಲಾವಾರು ಒಂದು ಕಾರ್ಯಾಗಾರನ ಮಾಡೋ ಒಂದು ಉದ್ದೇಶ ಇದೆ. ಬರೋ ದಿನಗಳಲ್ಲಿ ಅದನ್ನು ಸಹ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೀವಿ. ಮತ್ತು ಆಡಳಿತಾತ್ಮಕವಾಗಿ ನಮಗೆ ಇಲ್ಲಿ ಬೇಕಾಗ್ತಕ್ಕಂಥ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಪ್ರಾದೇಶಿಕ ಆಯುಕ್ತರಾಗಿರ್ಬೋದು, ಮತ್ತು ಪೊಲೀಸ್ ಆಯುಕ್ತರಾಗಿರ್ಬೋದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿ ಆಗಿರ್ಬೋದು, ಮತ್ತು ಜೆಸ್ಕಾಮ್ನವರಾಗಿರ್ಬೋದು, ಸಾರಿಗೆ ಸಂಸ್ಥೆಯವರಾಗಿರ್ಬೋದು, ಇಂಥ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯತ್ 27 ಇಲಾಖೆಗಳು ಬರ್ತವೆ. 27 ಇಲಾಖೆಯಲ್ಲಿ ಒಬ್ಬರೇ ಮೇಲಾಧಿಕಾರಿ ಅಂದರೆ CO ಇರ್ತಾರೆ. ಅವ್ರ ಇಲಾಖೆಗೆ ಒಳಪಡುವ ಸಾಕಷ್ಟು ಅರ್ಜಿಗಳು ಬರ್ತವೆ. ಈ ಹಿನ್ನೆಲೆಯಲ್ಲಿ ಅವರು ಸಹ ತಮ್ಮ ತಮ್ಮ ಅಧೀನದ ಅಧಿಕಾರಿಗಳಿಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಸಲ್ಲಿಕೆಯಾದಂಥ ಅರ್ಜಿಗಳಿಗೆ ಸೂಕ್ತವಾಗಿ ಮಾಹಿತಿ ಕೊಡುವಂಥ ನಿರ್ದೇಶನವನ್ನು ಸಹ ಅವರು ಕೊಡಬೇಕಾಗ್ತದೆ. ಆ ದಿಶೆಯಲ್ಲಿ ಸಹ ಅವರು ಸಹ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡುವ ಮೂಲಕ ಮಾಹಿತಿ ಆಯೋಗದ ಉದ್ದೇಶವನ್ನು ಎಲ್ಲರೂ ಈಡೇರಿಸುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಬೇಕಾಗ್ತದೆ. ವಿಶೇಷವಾಗಿ ಪತ್ರಕರ್ತರ ಸಹಕಾರ ಭಾಳ ಬೇಕಾಗ್ತದೆ. ನಾನು ಸಹ 38 ವರ್ಷಗಳ ಕಾಲ ಪತ್ರಕರ್ತನಾಗಿ ಕೆಲಸ ಮಾಡಿ ಈ ಮಾಹಿತಿ ಆಯುಕ್ತನಾಗಿ ನೇಮಕಗೊಂಡು 4 ದಿವಸದಿಂದ ನಾನು ರಾಜೀನಾಮೆ ಕೊಟ್ಟಿದ್ದೇನೆ.
ಹಾಂ.
ಆ ಹಿನ್ನೆಲೆಯಲ್ಲಿ ಪತ್ರಕರ್ತರ ಸಹಕಾರ, ಪತ್ರಕರ್ತರ ಕೆಲಸ, ಮಾಹಿತಿ ಆಯೋಗದ ಕೆಲಸ ಸರಿ ಒಂದೇ ರೀತಿಯಲ್ಲಿ. ಯಾಕಪ್ಪ ಅಂದರೆ ಅವರಿಗೆ ಮಾಹಿತಿಯನ್ನು ಕೋರಿ ಸಾರ್ವಜನಿಕರಿಗೆ ಮತ್ತು ತಮಗೆ ಗೊತ್ತಾದ ಮಾಹಿತಿಯನ್ನು ಪ್ರಸಾರ ಅಥವಾ ದೃಶ್ಯ ಮುದ್ರಣ ಮಾಧ್ಯಮದ ಮೂಲಕ ಪ್ರಚುರಪಡಿಸ್ತಾರೆ. ಆ ನಿಟ್ಟಿನಲ್ಲಿ ಆಯೋಗ ಸಹ ಅಂಥದ್ದು ಒಂದು ಕೆಲಸ ಕಾರ್ಯಗಳನ್ನು ಮಾಡೋ ನಿಟ್ಟಿನಲ್ಲಿ ಪತ್ರಕರ್ತರು ಸಹ ಸಹಕಾರ ಭಾಳ ಅಗತ್ಯ ಇದೆ. ಮಾಹಿತಿ ಆಯೋಗದಲ್ಲಿ ಏನಾದರೂ ನ್ಯೂನತೆಗಳು ಇದ್ದರೆ, ಇಂಥದ್ದು ಹಿಂಗೆ ಆಗಿದೆ ಅಂತೇಳಿ ಇದ್ದರೆ ಅದನ್ನು ಸರಿಪಡಿಸಿಕೊಳ್ಳುವಂಥ ಕೆಲಸ ನಾನು ಮಾಡ್ತೀನಿ ಮತ್ತು ತಮ್ಮೆಲ್ಲ ಸಹಕಾರ ತಮಗೆ ನನಗೆ ಇರಲಿ. ನಾನೊಬ್ಬ ಪತ್ರಕರ್ತನಾಗಿ ಆಡಳಿತಗಾರರಿಗೆ ಸ್ವಲ್ಪ ಆಡಳಿತದಲ್ಲಿ ಅನುಭವ ಇರ್ತದೆ. ಪತ್ರಕರ್ತನಾಗಿ ನಾವು ಇಲ್ಲಿವರೆಗೆ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿ ನಮಗೆ ರೂಢಿ ಇರ್ತದೆ. ಆದರೆ ಈಗ ನಾವು ಉತ್ತರದಾಯಿತ್ವ ಸ್ಥಾನದಲ್ಲಿರೋದ್ರಿಂದ ಯಾವುದೇ ಸಮಸ್ಯೆ ಇದ್ದರೆ ತಾವು ಒಂದು ನೇರವಾಗಿ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದು ಅಂತಹ ಮಾಹಿತಿಗಳನ್ನು ಮತ್ತು ಅದರ ಬಗ್ಗೆ ತಾವು ವಿಷಯಗಳನ್ನು ಪಡೆಯಬಹುದು. ಹಿನ್ನೆಲೆಯಲ್ಲಿ ನನಗೆಲ್ಲ ಭಾಳ ಜನ ಸ್ನೇಹಿತರು ಇಲ್ಲಿ ಪತ್ರಕರ್ತರು ಇದ್ದಾರೆ. ನಾನೇನು ಹೊಸಬಲ್ಲ ಈ ಭಾಗದಲ್ಲಿ, ರಾಯಚೂರು ಜಿಲ್ಲೆಯನ್ನು ಮೂಲತಃ. ಈ ಹಿನ್ನೆಲೆಯಲ್ಲಿ ಆಯೋಗದ ದಕ್ಷತೆ ಮತ್ತು ಪ್ರಾಮಾಣಿಕತೆ ಬೆಳೆಸುವ ನಿಟ್ಟಿನಲ್ಲಿ ತಮ್ಮ ಸಹಕಾರ ಸಹ ತಮಗೆ ಇರಲಿ ಅಂತೇಳಿ ನಾನು ಸಂದರ್ಭದಲ್ಲಿ ನಿಮ್ಮನ್ನು ಕೋರ್ತೇನೆ. ಒಳಗಾಗಲಾರದೆ ಮಾಹಿತಿ ಆಯೋಗದ ಉದ್ದೇಶ ಏನಿದೆ, ಸಾರ್ವಜನಿಕರಿಗೆ ಮಾಹಿತಿ ಒದಗಿಸುವ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಈಗ ಬಂದರೆ ಇದು ಕ್ವಾಸಿ ಜುಡಿಷಿಯಲ್ ಅರೆ ನ್ಯಾಯಿಕ ಹುದ್ದೆ ಆಗಿರೋದ್ರಿಂದ ನ್ಯಾಯಾಧೀಶರಿಗೆ ಯಾವ ರೀತಿ ಗೌರವ ಬರುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಆ ರೀತಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ. ಆ ರೀತಿಯಲ್ಲಿ ಕೆಲಸ ಮಾಡ್ತೀವಿ.